ವೀಕ್ಷಕರೇ, welcome back to the new video. ಈ ವಿಡಿಯೋದಲ್ಲಿ ನಮ್ ಪ್ರತಾಪ್ ಅವರನ್ನ ಫುಲ್ ರುಚಿಗೆಡ್ಸ್ಬಿಟ್ಟಿದ್ದಾರೆ. ಫುಲ್ ಮಾತು ಮಾತು ಏಟಿಗೆ ಎದುರೇಟು ಅಂತ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಇನ್ನೇನ್ ಮಾಡ್ತಾರೆ ಕಣ್ರಿ ಅವರು? ಮೊದಲನೇ ವಾರದಿಂದ ಆಟ ಆಡ್ಕೊಂಡ್ ಬಂದಿದ್ದಾರೆ. ಎಲ್ಲಾರು ಸಿಂಪತಿ ಕಾರ್ಡ್ ಅಂತಾರೆ. ಅವ್ರ ಹತ್ರ ಹೋಗಿ ಬಾತ್ರೂಮ್ ಅಲ್ಲಿ ಹೇಳ್ತಾರೆ, ಈ ನನ್ ಮಗ ಬಾತ್ರೂಮ್ ಹೋಗಲು, ಬಾತ್ರೂಮ್ಗೆ ಹೋಗಿ ಅಳ್ತಾನೆ, ಅಲ್ಲಿ ಜನ ನೋಡ್ತಾರೆ, ಅಲ್ಲ ಅವನಿಗೆ ಸಿಂಪತಿ ಸಿಕ್ಕೇ ಇಲ್ಲಿವರೆಗೂ ಬಂದಿರೋದು ಅಂತಾರೆ. ಅವ್ನ್ ಮಾಡಿರೋದು ಯಾರಿಗೂ ಕಣ್ಣಿಗೆ ಕಾಣಿಸಲ್ಲ. ಅವ್ನು ಎಷ್ಟು ಮಾಡಿದಾನೆ ಮನೆಗೆ, ಸೊ ಅದು ಅವನು ಯಾರಿಗೂ ಕಣ್ಣಿಗೆ ಕಾಣಿಸಲ್ಲ. ಸೊ ಪ್ರತಾಪ್ ಮನೆಗೆ ಏನೋ ಕಾಂಟ್ರಿಬ್ಯೂಷನ್ನೇ ಕೊಟ್ಟಿಲ್ಲ ಅಂತಾರೆ. ಸೊ ಅವ್ನ್ ಆಡೋ ಟಾಸ್ಕ್ ಜನಕ್ಕೆ ಕಾಣಿಸಲ್ಲ. ಸೊ ಅವ್ನ್ ಟಾಸ್ಕ್ ಆಡ್ಲಿ ಬಿಡ್ಲಿ, ಬಲಿಕ ಬಕ್ರೆ ಯಾರಾದ್ರೂ ಒಬ್ರು ಬೇಕು, ಅವ್ರು ಮಾಡಿರೋ ತಪ್ಪನ್ನ ಅವ್ರ ಮೇಲೆ ಏನಂತಾರೆ ಮೆತ್ತೋದಿಕ್ಕೆ. ಅದಕ್ಕೆ ಮತ್ತೆ ಬರ್ತಾರೆ ನಮ್ ಡ್ರೋನ್ ಪ್ರತಾಪ್ ಅವರು. ಸೊ ಎಲ್ಲಾರು ಇಡೀ ಮನೆಗೆ ಯಾರಾದ್ರೂ ಒಬ್ರು ಬೇಕು. ಸೊ ಆ ಯಾರು ಸಿಗ್ಲಿಲ್ಲ ಅಂದ್ರೆ ಗೊತ್ತಲ್ಲ ಯಾರಿದ್ದಾರೆ ಅಂತ. ಸೊ ಅವರು ನೆತ್ಕೊಂಡೋಗಿ ಹಾಕ್ತಾರೆ. ಸೊ ನೋಡಿ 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 ಸಾಕಾಗೋಗಿ ಇನ್ನೊಂದು ವಾರ ಇದ್ದಂಗೆ ಡ್ರೋನ್ ಪ್ರತಾಪ್ ಅವರು ಇವತ್ತು ಮಾತು ತುಂಬಾ ಬಾಯಿ ಬಿಟ್ಟು ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ ಮಾತು. ಸೊ ವಿನಯ್ ಅವರು ಮತ್ತೆ ಪ್ರತಾಪ್ ಅವ್ರದ್ದು ತುಂಬಾ ವಾದ ವಿವಾದ ಆಗುತ್ತೆ, ನೋಡೋದಕ್ಕೆ ಚಂದ. ವಿನಯ್ ಅವ್ರು ಬರೀ ಹವಾಜ್ ಹಾಕ್ಬಿಟ್ರೆ ಎಲ್ಲರೂ ಎದುರ್ಕೊಂಡ್ಬಿಡ್ತಾರೆ ಮನೇಲಿ ಅಂತ ಅನ್ಕೊಂಡ್ಬಿಟ್ಟಿದ್ರೆ, ನಾವು ಅದೇ ಡ್ರೋನ್ ಪ್ರತಾಪ್ ಮೇಲೂ ಮಾಡಕ್ ಹೋಗಿದ್ದಾರೆ. ನನ್ನ ವಿಚಾರಕ್ಕೆ ಬಂದಾಗ ನೀನ್ ನೆಟ್ಟಿಗೆ ಮಾತಾಡೋದ್ ಕಲಿ, ನೀನ್ ನೆಟ್ಟಿಗೆ ಮಾತಾಡೋದ್ ಕಲಿ, ಇಲ್ಲಾಂದ್ರೆ ಪರಿಣಾಮ ನೆಟ್ಟಿಗಿರಲ್ಲ ಅಂತಾರೆ ವಿನಯ್ ಅವರು. ಯಾರು ನೆಟ್ಟಿಗೆ ಮಾತಾಡೋದ್ ಕಲಿಬೇಕು ಅಂತ ನೀವೇ ಹೇಳ್ಬೇಕು. ಸೊ ವಿನಯ್ ಅವರು ಒಬ್ರಲ್ಲ ಇಬ್ರಲ್ಲ ಎಲ್ಲಾರ ಹತ್ರ ಜಗಳ ಮಾಡ್ಕೊಂಡ್ ಬಂದಿದ್ದಾರೆ. ಯಾರಿಗೂ ಸರಿಯಾಗಿ ಮರ್ಯಾದೆ ಕೊಟ್ಟು ಮಾತಾಡಿದ್ದಾರೆ ಅಂತ ಹೇಳಿ. ಸೊ ಗುಲಾಮ ಅಂದ್ರು, ತಗಡು ಅಂದ್ರು, ಇನ್ನ ತುಂಬಾ ಬೇಜಾನ್ ಅಂದ್ರೆ ಬೇಜಾನ್ ಮಾತುಗಳಂದ್ರು, ಇಂಗ್ಲಿಷ್ ಅಲ್ಲೂ ಸ್ವಲ್ಪ ಕೆಟ್ಟ ಮಾತುಗಳಂದ್ರು. ಸೊ ಅದೆಲ್ಲ ಬಿಗ್ ಬಾಸ್ ಕಾಣಿಸೇ ಇಲ್ಲ. ಬಿಗ್ ಬಾಸ್ ಯಾವತ್ತೂ ಅದನ್ನ ಕ್ವಶನ್ ಮಾಡಿಲ್ಲ, ಏನಕ್ಕಪ್ಪ ಈ ತರ ಅಂತ ಇದೆಯಾ ಅಂತ. ಅದನ್ನ ಅಟ್ಲೀಸ್ಟ್ ಕೇಳು, ಇಲ್ಲ ಆತರ ಮಾತಾಡ್ಬೇಡ ಅಂತಾನೂ ಹೇಳಲಿಲ್ಲ. ಅದೇ ಬೇರೆಯವ್ರು ಯಾರಾದ್ರೂ ಒಬ್ರು ಮಾತಾಡಿದ್ರೆ ಅದನ್ನೇ ದೊಡ್ಡದ್ ಮಾಡಿ ಹೈಲೈಟ್ ಮಾಡಿ ಮಾತಾಡ್ತಾ ಇದ್ರು. ಸೊ ಆ ತರ ಯಾರು ಸರಿಯಾಗಿ ಮಾತಾಡಲ್ಲ ಅಂತ ನೀವೇ ಹೇಳ್ಬೇಕಾಗತ್ತೆ. ಅದ್ ಇನ್ನೊಂದ್ ಕಡೆ ನೋಡಿದ್ರೆ ಪ್ರತಾಪ್ ಅವರು ಯಾವ್ದೇ ಜಗಳ ಆಗ್ಲಿ ಏನೇ ಆಗ್ಲಿ ಎಷ್ಟೇ ಏನೋ ಮಿತಿಗೆ ತುಂಬಾ ಮೇಲಕ್ಕೆ ಹೋದ್ರು ಅವರು ಮರ್ಯಾದೆ ಕೊಡೋದ್ ಕೊಟ್ಟೇ ಕೊಡ್ತಾರೆ. ಅವ್ರು ಹೇಳ್ತಾರೆ ತುಕಾಲಿ ಸಂತೋಷ್ ಅವರು ಅಥವಾ I mean comedy Santosh ಅವರು ಅಂತ. ಇವತ್ತಿಗೂ ತುಕಾಲಿ ಅಂತ ಬಳಸೇ ಇಲ್ಲ. ವಿನಯ್ ಅವ್ರ ಜೊತೆ ಜಗಳ ಆಡ್ಬೇಕಾದ್ರೂ ಹೇಳ್ತಾರೆ ವಿನಯ್ ಅಣ್ಣ ವಿನಯ್ ಅಣ್ಣ ಅಣ್ಣ ಅಂತಾನೆ ಹೇಳ್ತಾರೆ, ವರ್ತೂರ್ ಅಣ್ಣ ಅಂತಾನೆ ಹೇಳ್ತಾರೆ, ಸಂಗೀತ ದೀದಿ ಅಂತಾನೆ ಹೇಳ್ತಾರೆ. ಯಾವತ್ತೂ ಅವ್ರು ಏಕವಚನದಲ್ಲಿ ಯಾರನ್ನು ಕರೆದಿದ್ದೆ ನೋಡಿಲ್ಲ. ಎಷ್ಟೇ ವಿಕೋಪಕ್ಕೆ ಹೋದ್ರು ಅಷ್ಟೇ, ಏನೇ ಆದ್ರೂ ಅಷ್ಟೇ. ಸೊ ಆ ತರ ಇದೆ. ಮೊದಲನೇ ವಾರನೇ ಡೋಂಗಿ ಅಂತ ಕರೆದಾಗ ತುಂಬಾ ಅಂದ್ರೆ ತುಂಬಾ ದೊಡ್ಡ ಜಗಳ ಆಯ್ತು. ಅವಾಗ್ಲೂ ಅಷ್ಟೇ ಸ್ನೇಹಿತವರೇ ಏನಕ್ಕೆ ಡೋಂಗಿ ಅಂತ ಕರೆದ್ರೆ ಅಂತ ಹೇಳಿದ್ರೆ ಹೊರತು ಸ್ನೇಹಿತ ನೀನ್ ಯಾವನೋ ಕರೆಯಕ್ಕೆ ಅಂತ ಯಾವತ್ತೂ ಆ ತರ ಮಾತಾಡ್ಲಿಲ್ಲ. ಸೊ ಇಲ್ಲಿ ಯಾರು ನೆಟ್ಟಿಗೆ ಮಾತಾಡ್ಬೇಕು, ಯಾರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಸೊ ಆ ತರ ಉತ್ತರ ಕೊಟ್ಟಿದ್ದಾಗ, ಆ ತರ ಪ್ರಶ್ನೆ ಮಾಡಿದಾಗ ವಿನಯ್ ಅವರನ್ನು ಪರಿಣಾಮ ನೆಟ್ಟಿಗಿರಲ್ಲ, ಸರಿಯಾಗಿ ಮಾತಾಡೋ ನನ್ನ ಹತ್ರ ಅಂತ ಪ್ರತಾಪ್ ಅವ್ರು ಎಷ್ಟು ದಿವಸದಿಂದ ಇತ್ತೋ ಅವ್ರ ಮನ್ಸಲ್ಲಿ ಗೊತ್ತಿಲ್ಲ, ಇವತ್ತೆಲ್ಲ ಎತ್ಕೊಂಡೋಗಿ ಆಚೆ ಹಾಕ್ಬಿಟ್ಟಿದ್ದಾರೆ. ನಾನ್ ಮಾತಾಡಿದ್ರೆ ನೀವು ಕೇಳ್ಬೇಕಣ್ಣ, ನೀವು ಕೇಳಿ, ಇವತ್ತು ನೀವು ಕೇಳಲೇಬೇಕು ಕುತ್ಕೊಂಡು ಅಂತ ಹೇಳ್ತಾರೆ. ಅದಾದ್ಮೇಲೆ ನೀವು ಮಾತಾಡಿದ ತಕ್ಷಣ ಇಲ್ಲಿ ಯಾರು ಎದುರವ್ರಿಲ್ಲ ಅಂತಾರೆ. ಪ್ಲಸ್ ಪ್ರತಾಪ್ ಅವ್ರು ಒಂದ್ ಮಾತು ಹೇಳ್ತಾರೆ, ನೀವ್ ಹತ್ರ ಮಾತ್ರ ನಿಮ್ಗೆ ಎಮೋಷನ್ಸ್, ನಾನ್ ಹತ್ರ ಮಾತ್ರ ಸಿಂಪತಿ ಕಾರ್ಡು, ನಮ್ಮ ಅಪ್ಪ ಅಮ್ಮ ಬಂದಾಗ ನಾನ್ ಹತ್ಕೊಂಡ್ರೆ ಅದು ಸಿಂಪತಿ ಕಾರ್ಡ್ ಆಗುತ್ತಾ ಅಂತ. ಆಕ್ಚುಲಿ ಆಕ್ಚುಲಿ ಆಗ ಹೇಗೆ ಹೇಳಿ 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 ಹೇಳಿನೇ ಪಾಪ ಅವ್ರಿಗೆ ನಂಗೆ ಮಾಡ್ಬಿಟ್ಟಿದ್ದಾರೆ. ಅವ್ನ್ ಎಲ್ರಿಗೆ ಸಿಂಪತಿ ಕಾರ್ಡ್ ತೋರಿಸ್ತಿದ್ದಾನೆ. ಅವನಿಗೆ ಬೇಕಾದಾಗ ಅಳ್ತಾನೆ, ಅವನಿಗೆ ಬೇಕಾದಾಗ ನಗ್ತಾನೆ. ಈಗ ಇಡೀ ದೇಶದಲ್ಲೇ ತಗೊಳ್ಳಿ, ಇಬ್ರು ಇದಾರೆ, ಇಂಟ್ರೋವರ್ಟ್ ಎಕ್ಸ್ಟ್ರೋವರ್ಟ್ ಅಂತ. ಇಂಟ್ರೋವರ್ಟ್ ಅಂದ್ರೆ ಎಲ್ಲಾರ ಹತ್ರ ಮಾತಾಡಕ್ ಇಷ್ಟಪಡೋರು, ಹೋಗ್ತಾರೆ ಮಾತಾಡ್ತಾರೆ. ಇನ್ನೊಂದು ಸ್ವಲ್ಪ ಜನ ಇರ್ತಾರೆ ಎಕ್ಸ್ಟ್ರೋವರ್ಟ್, ಅವ್ರಿಗೆ ಗೊತ್ತು ಯಾರ ಹತ್ರ ಏನ್ ಮಾತಾಡ್ಬೇಕು, ಯಾರ ಹತ್ರ ಮಾತಾಡ್ಬಾರ್ದು ಅಂತ. ಅದು ಅವ್ರ ಸ್ವಭಾವ ಕಣ್ರಿ. ಹಂಗನ್ಬಿಟ್ಟು ಅವ್ರು ಮಾತಾಡ್ಲಿಲ್ಲ ಅಂತ ಹೇಳಿದ್ರೆ ನೀವ್ ಹೋಗ್ಬಿಟ್ಟು ಇನ್ನೊಬ್ರು ಅವ್ನ್ ಮಾತಾಡೋದೇ ಇಲ್ಲಪ್ಪ ಅಂತ ಹೇಳಿದ್ರೆ ಎಷ್ಟು ಚಂದ ಅಂತ ಗೊತ್ತಿಲ್ಲ. ಅದು ಅವ್ರ ಲೈಫ್, ಅವ್ರ ಇಷ್ಟ, ಅವ್ರಿಗೆ ಹೇಗ್ ಬೇಕೋ ಹಾಗಿರ್ತಾರೆ. ಸೊ ಎಲ್ಲಾರ ಹತ್ರನೂ ಎಲ್ಲಾ ಮನುಷ್ಯರು ಒಂದೇ ತರ ಇರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದ್ ತಪ್ಪು. ಸೊ ಅದು ಇವ್ರ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಯಿಂದಾನೂ ಬಂದಿಲ್ಲ ಹೇಳ್ಬೇಕು ಅಂದ್ರೆ ಪ್ರತಾಪ್ ಅವರು. ಸೊ ಅವ್ರು ಬಂದಿರೋ ಇಂಡಸ್ಟ್ರಿನೇ ಬೇರೆ, ಇಲ್ಲಿಗೆ ಬಂದು ಜನ ಹತ್ರ ಹೊಂದ್ಕೊಂಡಿರೋದೇ ಬೇರೆ. ಪ್ಲಸ್ ಅವ್ರಿಗೆ ಒಂದು ಆಪರ್ಚುನಿಟಿ ಸಿಕ್ಕಿ ಅವ್ರಿಗೊಂದು ಸ್ಟೇಜ್ ಸಿಕ್ಕಿದಾಗ ಅದನ್ನ ಹೇಗೆ ಉಪಯೋಗಿಸ್ಕೊಬೇಕೋ ಆ ತರ ಉಪಯೋಗಿಸ್ಕೊಂತಿದ್ದಾರೆ. 3 ವರ್ಷದಿಂದ ಅವ್ರ ಅಪ್ಪ ಅಮ್ಮ ತಂದೆ ತಾಯಿ ಹತ್ರ ಮಾತಾಡ್ಲಿ ಇರ್ಲಿಲ್ಲ. ಬಿಗ್ ಬಾಸ್ ಅವ್ರನ್ನ ಒಂದು ಮಾಡಿದ್ದಾರೆ, ಅಪ್ಪ ಅಮ್ಮನ್ ಕರ್ಸಿ ಸೊ ಮಾತಾಡ್ಸಿದ್ದಾರೆ. ಸೊ ಅವ್ರ ಮಧ್ಯೆ ಏನಿತ್ತೋ ಏನಿಲ್ವೋ ಅದ್ ನಮಗ್ ಬೇಕಾಗೂ ಇಲ್ಲ, ಬಟ್ ಏನಿತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಹೆಂಗೋ ಚೆನ್ನಾಗಿದ್ದಾರೆ. ಸೊ ಆಚೆ ಕಡೆ ಏನ್ ನಡೆದಿದೆ ಅದನ್ನ ತಿದ್ಕೊಂಡು ಹ್ಞೂ ತಪ್ಪಾಗಿದೆ ನನ್ ಕಡೆಯಿಂದ, ಹಲವಾರು ತಪ್ಪಾಗಿದೆ ಅಂತ ಒಪ್ಕೊಂತಿದ್ದಾರೆ. ಸೊ ಈ ತರ ಇದ್ದಾಗ ಇನ್ನೊಂದ್ ಚಾನ್ಸ್ ಕೊಡ್ಬೇಕಾಗತ್ತೆ. ನೀವೆಲ್ಲ ಸೇರ್ಕೊಂಡು ಒಂದ್ ತುಳಿಯಕ್ಕೆ ಮುಂದೆ ಹಾಕೊಂಡ್ ತುಳಿತಾ ಇದಾರೆ, ಯಾರು ಸಿಕ್ಕಿಲ್ಲ ಅಂದ್ರೆ. ಸೊ ಇವಾಗ ಬಂತು ನೋಡಿ ಚಾನ್ಸ್. ಈ ಕೊನೆ ವಾರದಲ್ಲಿ, ಈಗ ಕೊನೆ ವಾರದಲ್ಲಿ ನಡೀತಾ ಇರೋದೆಲ್ಲ ನೋಡ್ತಾ ಇದ್ರೆ ಪ್ರತಾಪ್ ಅವ್ರು ಇನ್ ಸುಮ್ನೆ ಇರಂಗಿಲ್ಲ. ಇನ್ ಫಿನಾಲೆ ವೀಕ್ ವರ್ಗುನು ನೀನ್ ಎಷ್ಟ್ ಮಾತಾಡ್ತೀಯ ಅದಕ್ಕೆ ಹತ್ರ ನಾನ್ ಮಾತಾಡ್ತೀನಿ, ನೀನ್ ಒಂದ್ ಉತ್ತರ ಕೊಟ್ರೆ ನಾನು 10 ಉತ್ತರ ಕೊಡ್ತೀನಿ ಅಂತ ಈಗ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಪ್ಲಸ್ ಎಲ್ಲಾರು ಹೇಳ್ತಾ ಇದ್ರು, ನಿನ್ನೆನು ಕಾರ್ತಿಕ್ ಅವ್ರು ಹೇಳ್ತಾ ಇದ್ರು, ಇನ್ನೇನ್ ಫಿನಾಲೆ ವೀಕ್ ಬಂತು ಅಂದಿದ ತಕ್ಷಣ 5 ಗಂಟೆಗೆ ಎದ್ದೊಳ್ತಾನೆ, ಇದು ಮಾಡ್ತಾನೆ ಅದು ಮಾಡ್ತಾನೆ, ಕಿಚನ್ ಕಡೆ ಬರ್ತಾನೆ ಇರ್ಲಿಲ್ಲ, ಈ ಕಿಚನ್ ಕಡೆ ಬರ್ತಾನೆ ಅಂತ. ನೀವು ಅವನಿಗೆ ಬಾತ್ರೂಮ್ ಕೆಲ್ಸ ಕೊಟ್ಬಿಟ್ಟು ನೀನ್ ಬಾತ್ರೂಮೇ ತೊಳ್ಕೊಂಡಿರಪ್ಪ ಅಂದ್ರೆ ಅವ್ನ್ ಕಿಚನ್ ಹತ್ರ ಹೇಗ್ ಬರ್ತಾನೆ ಹೇಳಿ? ನೀವ್ ಯಾವ ತರ ಅವ್ನಿಗೆ ಕರೆದು ಇದು ಮಾಡಿದ್ರ? ಅದು ಒಂದ್ಸತಿ ಕಿಚನ್ ಕಳ್ಸಿದ್ರಿ ಅವನ್ನ, ಅವ್ನ್ ಮುದ್ದೆ ಮಾಡ್ದ, ಅವತ್ತೇ ಅಷ್ಟು ದೊಡ್ಡ ರಂಪಾಟ ಮಾಡ್ಬಿಟ್ಟು ಅವನನ್ನ ಇದ್ ಮಾಡಿದ್ರಿ. ಸೊ ಅವ್ನ್ ಬಂದ್ಬಿಟ್ಟಿದ್ರೆ ತಿರ್ಗಿ ನೀವು ರೇಗಾಡ್ತೀರಾ ಮತ್ತೆ ನೀವು ಕಿತ್ತಾಡ್ತೀರಾ ಅಂದ್ಬಿಟ್ಟು ಅವ್ನು ಅಲ್ಲಿಂದ ದೂರ ಇರ್ತಾನೆ. ಸೊ ಅವ್ನ್ ಬಂದಿಲ್ಲ ಅಂತಾನೆ ಅದನ್ನ ಮಾತಾಡೋದು, ಅದನ್ನೇ ನಾಮಿನೇಟ್ ಮಾಡೋದು, ಅದೆಷ್ಟು ಸರಿ ಎಷ್ಟು ತಪ್ಪು ಅಂತ ಗೊತ್ತಿಲ್ಲ. ಒಟ್ನಾಗ ಈಗ ತಾನೇ ಪ್ರೋಮೋ ನೋಡ್ತಾ ಇದ್ದೆ. ಪ್ರೋಮೋ ಅಂತೂ ತುಂಬಾ ಖಾರ ಖಾರವಾಗಿದೆ ಇವತ್ತಿಂದು. ಬಟ್ ಎಪಿಸೋಡ್ ಇನ್ನ ಎಷ್ಟು ಖಾರ ಖಾರವಾಗಿರುತ್ತೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ವಿನಯ್ ಅವ್ರ ಹತ್ರ ನೋಡಿ, ವಿನಯ್ ಅವ್ರ ಅವಾಜ್ ಹಾಕ್ತಾರೆ, ಬಟ್ ವಿನಯ್ ಅವ್ರಿಗೆ ಯಾರಾದ್ರೂ ನಿಂತ್ಕೊಂಡು ಅದೇ ರೇಂಜ್ ಅಲ್ಲಿ ಅವಾಜ್ ಹಾಕಿದ್ರೆ ವಿನಯ್ ಅವ್ರು ಸುಮ್ನಾಗ್ ಹೋಗ್ತಾರೆ, ಅಲ್ಲಿಂದ ಅಲ್ಲೇ ಮುಗ್ಸಾಕ್ಬಿಡ್ತಾರೆ. ಅದೇ ನೀವು ಅವರು ಅವಾಜ್ ಹಾಕ್ತಾರೆ, ನೀವು ಪಾಡಿಗೆ ನೀವು ಸುಮ್ನೆ ಇದ್ಬಿಟ್ರೆ ಅದು ಮುಂದಕ್ಕೆ ಎತ್ಕೊಂಡು ಹೋಗ್ಬಿಡ್ತಾರೆ ಬೇರೆಯವ್ರ ಹತ್ರ ಹೇಳ್ಬಿಟ್ಟು. ಸೊ ಇವತ್ತಿನ ಎಪಿಸೋಡಿನ ಪ್ರೋಮೋ ನೋಡ್ತಾ ಇದ್ರೆ ಮಾತ್ರ ತುಂಬಾ ಏನಂತಾರೆ ಖಾರ ಖಾರವಾಗಿದೆ, ಯಾರ್ ಖಾರ ಯಾರ್ ಕಡೆ ಹೋಗುತ್ತೆ ಅಂತ. ಅದು ಅಲ್ಲೊಂದು ಇದಿಟ್ಬಿಟ್ಟಿದ್ದಾರೆ ಬೀಮ್ ಬ್ಯಾಗ್ ತರ. ಸೊ ಅದನ್ನ ಪಂಚ್ ಮಾಡೋದಕ್ಕೆ. ಸೊ ಅದು ಯಾರು ಯಾರಿಗೆ ಪಂಚ್ ಮಾಡ್ತಾರೆ ಅಂತ ನೋಡ್ಬೇಕಾಗುತ್ತೆ. ನನ್ಗನ್ಸೋ ಮಟ್ಟಿಗೆ ಪ್ರತಾಪಿಗೆ ತುಂಬಾ ಜನ ಪಂಚ್ ಮಾಡೋದು ನನ್ಗೆ ಅನ್ಸೋ ಮಟ್ಟಿಗೆ, ಯಾಕಂದ್ರೆ ಅದಂತೂ ನಾನ್ ಗ್ಯಾರಂಟಿ ಹೇಳ್ತೀನಿ. ಬಟ್ ಪ್ರತಾಪ್ ಕೊಡೋ ಉತ್ತರನ ವಿನಯ್ಗೆ ಸರಿಯಾಗಿ ಕೊಟ್ಟಿದ್ದಾರೆ. ಸೊ ಇನ್ನ ಅದ್ರ ಮುಂದುವರೆದ ಭಾಗ ಇವತ್ತಿನ ಎಪಿಸೋಡ್ ಅಲ್ಲಿ ನೋಡ್ಬೇಕಾಗುತ್ತೆ ಸಾಯಂಕಾಲ ಹೇಗೆ ಏನು ಅಂತ. ಬಟ್ ಇವಾಗ್ಲೇ ಎಕ್ಸೈಟ್ಮೆಂಟ್ ಕ್ರಿಯೇಟ್ ಮಾಡ್ಬಿಟ್ಟಿದ್ದಾರೆ. ಈ ಎಕ್ಸೈಟ್ಮೆಂಟ್ ಹಾಳ್ ಮಾಡದೇ ಇದ್ರೆ ಸಾಕು ಎಪಿಸೋಡ್ ನಡಿಬೇಕಾದ್ರೆ. ಸೊ ನಿಮ್ ಪ್ರಕಾರ ಏನ್ ಅನ್ಸುತ್ತೆ, ಪ್ರತಾಪ್ ಅವರು ಈ ತರ ಮಾಡಿದ್ ಸರಿನಾ? ಅವ್ರು ಓಪನ್ ಅಪ್ ಆಗ್ತಿದಾರ ಅಥವಾ ಅವ್ರು ಇನ್ನೊಂದ್ ಕ್ಯಾರೆಕ್ಟರ್ ಇದು, ಅಥವಾ ಹೊಸ ಪ್ರತಾಪ್ ಅಂತ ತೋರಿಸ್ತಿದಾರ ಕೊನೆ ವಾರ ಬಂದಾಗ? ನಿಮ್